ಮಾಡಲು ಬಿಟ್ಟಿರುವ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ
ಧಿಕ್ಕಾರ, ಧಿಕ್ಕಾರ.
ವ್ಯಾಪಾರ ಮಾಡಲು ಪರವಾನಗಿ ನೀಡದೆ ವ್ಯಾಪಾರ ಮಾಡಲು ಅವಕಾಶ ಮಾಡಿಕೊಟ್ಟಿರುವ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ
ಧಿಕ್ಕಾರ, ಧಿಕ್ಕಾರ.
ಬೆಂಬಲ ನೀಡುತ್ತಿರುವ ಗ್ರಾಮ ಪಂಚಾಯಿತಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಾವು ಒತ್ತಾಯ ಮಾಡ್ತಾ ಬಂದಿದ್ದರೂ ಅವರಿಗೆ ಕಟ್ಟಡ ಕಟ್ಟಲು ಸಹಕಾರ ನೀಡುತ್ತಿರುವ ಗ್ರಾಮ ಪಂಚಾಯಿತಿ ಆಡಳಿತ ವರ್ಗಕ್ಕೆ
ಧಿಕ್ಕಾರ, ಧಿಕ್ಕಾರ.
ಆಡಳಿತ ವರ್ಗಕ್ಕೆ
ಧಿಕ್ಕಾರ, ಧಿಕ್ಕಾರ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಕಳಸ ಪಟ್ಟಣದ ಹೃದಯ ಭಾಗ ಸುಮಾರು ಒಂದು 15,000 ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಜಾಗವನ್ನು ಸುಮಾರು 2015, 2006ರಿಂದನೆಯ ಅಕ್ರಮ ಮಾಡ್ತಕ್ಕಂಥ ಒಂದು ಪ್ರಯತ್ನಗಳು ನಡ್ಕೊಂಡು ಬರ್ತಾ ಇರ್ತದೆ. ಇದರ ಹಿನ್ನೆಲೆ ಒಳಗಡೆ ನಾವು ಇದಕ್ಕೆ ಸಂಬಂಧಪಡ್ತಕ್ಕಂಥ ಇಲಾಖೆಗಳಿಗೆ ದೂರು ಕೊಡ್ತಕ್ಕಂಥದ್ದು, ಆಮೇಲೆ ಅದನ್ನು ಪತ್ರ ವ್ಯವಹಾರ ಮಾಡಿರ್ತಕ್ಕಂಥ ಭಾಳಷ್ಟು ದಾಖಲೆಗಳು ನಮ್ಮ ಹತ್ರ ಇದ್ದು, ಇದು ಈ ಅಲ್ಲಿ ಅಕ್ರಮ ಪ್ರವೇಶ ಮಾಡಿರ್ತಕ್ಕಂಥ ಭೂಮಿಯನ್ನು ಗ್ರಾಮ ಪಂಚಾಯತಿ ಆಗಲಿ ಅಥವಾ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳಾಗಲಿ ಅದನ್ನು ತಡಿತಕ್ಕಂಥ ಪ್ರಯತ್ನಗಳನ್ನು ಅವತ್ತಿಂದನೂ ಕೂಡ ಮಾಡಿಲ್ಲ ಅವರು. ಆ ಹಿನ್ನೆಲೆ ಒಳಗಡೆ ನಾನು ಸಾರ್ವಜನಿಕರ ಹಿತಾಸಕ್ತಿ ಒಳಗಡೆ ಒಂದು ಮೊಕದ್ದಮೆಯನ್ನು ಮೊಹಮ್ಮದ್ ಇಬ್ರಾಹಿಂ ಆಲಿಯಾಸ್ ಮೋಣುಬ್ಯಾರಿ ಕೈಮಾರ ವಾಸಿ ಅವ್ರ ಮೇಲೆ ನಾನೊಂದು ಮೂಡಿಗೆರೆ ಕೋರ್ಟಲ್ಲಿ ಸಾರ್ವಜನಿಕರ ಹಿತಾಸಕ್ತಿ ಒಳಗೆ ಮೊಕದ್ದಮೆಯನ್ನು ನಾನು ದಾಖಲು ಮಾಡಿರ್ತೇನೆ. ಅದು ಈಗಾಗಲೇ ಭಾಳಷ್ಟು ದಾಖಲೆಗಳನ್ನು ಅವರು ಸಂಗ್ರಹಿಸಿ ಅವರು ಅವರಿಗಾಗಲಿ ಅಥವಾ ನಮಗಾಗಲಿ ಯಾವುದೇ ಥರದ ಒಂದು ಸ್ಟೇ ಆಗಲಿ ಏನು ಕೊಟ್ಟಿಲ್ಲ. ಅದು ಸರ್ಕಾರಿ ಭೂಮಿ ಆಗಿರೋದ್ರಿಂದ ಅದು ದಾಖಲೆಗಳ ಮುಖಾಂತರನೇ ಹಿತಾರ್ಥ ಮಾಡಬೇಕಾಗಿದೆ. ಯಥಾಸ್ಥಿತಿನ ನೀವು ಮುಂದುವರ್ಸ್ಕೊಂಡು ಹೋಗಬೇಕು ಅಂತಕ್ಕಂಥ ಒಂದು ಆದೇಶನ ಮಾಡಿದ್ದಾರೆ. ಆಮೇಲೆ ಅದ ನಂತರ ವಿಳಂಬ ಆಗ್ತಿರೋದು ಒಂದು. ಆಮೇಲೆ ಅಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ಅವನು ಕರ್ನಾಟಕದನಲ್ಲ, ಆ್ಯಕ್ಚುಲಿ ಅವನು ರಾಜಸ್ಥಾನ, ಗುಜರಾತದ, ಉತ್ತರ ಭಾರತದ ಕಡೆ ಬಂದಿರತಕ್ಕಂಥ ಹಿಂದಿ ಮಾತಾಡ್ತಕ್ಕಂಥ ವ್ಯಕ್ತಿ. ಆ ವಯ್ಯ ಆ ಭೂಮಿಯನ್ನು ಅವನು ಅದರಲ್ಲಿ ಬೆಲೆ ಬಾಳ್ತಕ್ಕಂಥ ಗ್ರಾನೈಟು, ಆಮೇಲೆ ಟೈಲ್ಸು, ಸಿಮೆಂಟು ರಿಂಗ್ಗಳು, ಇಟ್ಟಿಗೆಗಳನ್ನು ಮಾರಾಟ ಮಾಡ್ತಾ ಬರ್ತಾ ಇದ್ದಾನೆ. ಅವನಿಗೂ ಕೂಡ ಗ್ರಾಮ ಪಂಚಾಯತಿಯವರು ಏನು ದಾಖಲೆಗಳನ್ನು ಕಲೆಕ್ಟ್ ಮಾಡ್ದೇನೆ 16, 17ರಲ್ಲಿ ಅವನಿಗೆ ಪರವಾನಗಿ ಕೊಟ್ಟಿರ್ತಾರೆ. ಈ ಕೇಸು ಮುಂದೆ ಮೂಡಿಗೆರೆ ನ್ಯಾಯದಲ್ಲಿ ಕೇಸು ಯಾವತ್ತು ಸಾರ್ವಜನಿಕ ಹಿತಾಸಕ್ತಿ ನಡೀತಾ ಬಂದಾಗ ನಾವು ಅವರಿಗೆ ಕೇಳಿದಾಗ ಗ್ರಾಮ ಪಂಚಾಯತ್ ಏನು ಹೇಳ್ತಾರೆ ಅಂದರೆ, ಅದನ್ನು ಅನುಮತಿ ನಾವು ಲೈಸೆನ್ಸ್ ಕೊಟ್ಟಿದ್ದೀವಿ, ಯಾವ ಆಧಾರದ ಮೇಲೆ ಲೈಸೆನ್ಸ್ ಕೊಟ್ಟಿದ್ದೀರಿ, ದಾಖಲೆ ಕೊಡಿ ಅಂತ ಹೇಳಿದರೆ ಇವ್ರ ಹತ್ರ ಅವನ ಹತ್ರ ಏನು ದಾಖಲೆನ ಕಲೆಕ್ಟ್ ಮಾಡ್ಕೊಂಡಿಲ್ಲ. ಏಕಾಏಕಾಗಿ ಅವನಿಗೆ ವ್ಯಾಪಾರ ಕೊಟ್ಟಿದ್ದಾರೆ. ನಾವು ಅದನ್ನು ಕೊಡ್ತಕ್ಕಂಥ ತಪ್ಪು, ನೀವು ಲೈಸೆನ್ಸ್ ಕೂಡ ಕೊಡೋದು, ಅದಕ್ಕೆ ಯಾವುದೇ ಥರದ ದಾಖಲೆಗಳಿಲ್ಲ, ಅದು ಸಾರ್ವಜನಿಕರ ಸರ್ಕಾರಿ ಭೂಮಿ, ಅದು 6/41 ಅಂತ ಹೇಳಿದ ಮೇಲೆ ರೈಟಿಂಗಲ್ಲಿ ಬರ್ಕಟ್ಟು ನಾವು ರೈಟಿಂಗಲ್ಲಿ ಕೊಟ್ಟಿವಿ. ಸುಮಾರು 2018ರಿಂದ 21ರವರೆಗೂ ಅವನಿಗೆ ಲೈಸೆನ್ಸ್ ಕೊಟ್ಟಿಲ್ಲ.
ಲೈಸೆನ್ಸ್ ಕೊಟ್ಟಿಲ್ಲ ಅನ್ನೋದಕ್ಕೆ ಇವರು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯವರು, ಈಗಿರ್ತಕ್ಕಂಥ ಕಾರ್ಯದರ್ಶಿಗಳು ಕವೀಶ್ ಅವರೇ, ನಾವು ಪರವಾನಗಿ ಕೊಟ್ಟಿಲ್ಲ ಅಂತಕ್ಕಂಥ ಲಿಖಿತವಾಗಿ ಕೊಟ್ಟಿರ್ತಕ್ಕಂಥದ್ದು. ಆಮೇಲೆ ಎಷ್ಟು ಕಂದಾಯನ ಫಿಕ್ಸ್ ಮಾಡಿರಿ ಅಂತ ಹೇಳಿದ್ರೆ ವರ್ಷಕ್ಕೆ 1,500, 15 ಚದರ ಅಡಿ ಇರ್ತಕ್ಕಂಥ ಭೂಮಿಯ ಒಳಗಡೆ ಕೇವಲ ವರ್ಷಕ್ಕೆ 1,500 ರೂಪಾಯಿ ಕಂದಾಯನ ನಿಗದಿ ಮಾಡಿರ್ತಕ್ಕಂಥದ್ದು ಅವರು ಅದನ್ನ ನಂಗೆ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ಆ ನಂತರ ಇದು ನಾವು ಇಲ್ಲಿ ಲೋಕಾಯುಕ್ತರು ಇಲ್ಲಿಗೆ ಕಳಸಕ್ಕೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಾನು ಲೋಕಾಯುಕ್ತ ಇನ್ಸ್ಪೆಕ್ಟರ್ ಮಲ್ಲಿಕಾರ್ಜುನ ಅವರಿಗೆ ನಾನು ಒಂದು ಲಿಖಿತ ಕೊಡ್ತೀನಿ ಅವರಿಗೆ. ಕೊಟ್ಟಾಗ ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿ ಇವ್ರನ್ನ ಕರೆಸ್ಬಿಟ್ಟು ಕೇಳ್ತಾರೆ, ವಿಚಾರ ಮಾಡ್ತಾರೆ. ವಿಚಾರ ಮಾಡಿದಾಗ ಲೈಸೆನ್ಸ್ ಕೊಟ್ಟಿಲ್ಲ ಅಂತ ಒಪ್ಕೊಳ್ತಾರೆ ಅವರು, ತಡಿತಕ್ಕಂಥ ಪ್ರಯತ್ನ ಮಾಡಲಿಲ್ಲ. ಮತ್ತೆ ಎರಡನೇ ಸರಿ ಅವರು ಇಲ್ಲಿ ವಿಸಿಟ್ ಕೊಟ್ಟಾಗ, ಸರ್ ಇದ್ರ ಬಗ್ಗೆ ಏನೋ ಕ್ರಮ ಆಗಿಲ್ಲ ಸರ್ ಅಂತ ಹೇಳಿ ಮತ್ತೆ ನಾನು ಅವರಿಗೆ ರೇಟಿಂಗ್ ಅಲ್ಲಿ ಕೊಡ್ತೀನಿ. ರೇಟಿಂಗ್ ಅಲ್ಲಿ ಕೊಟ್ಟಾಗ ಅವರು ನೀವು ಒಂದು ಫಾರಮನ್ನು ಫಿಲಪ್ ಮಾಡಿಕೊಡಿ, ಅದು ಕೇಸ್ ರಿಜಿಸ್ಟರ್ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಫಾರಮ ಮತ್ತು ಅದಕ್ಕೆ ಸಂಬಂಧಪಡ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಕೂಡ ನಾನು ಲೋಕಾಯುಕ್ತರ ಕೊಟ್ಟಾಗ ಅವರು ಚಿಕ್ಕಮಗಳೂರು ಆಫೀಸಿಗೆ ನಾನು ಕರೆಸಿಕೊಂಡು ಕೇಸನ್ನ ರಿಜಿಸ್ಟರ್ ಮಾಡಿ ನನಗೆ ಹಿಂಬರ ಕೊಡ್ತಾರೆ. ಈಗಾಗಲೇ ಅದು ಕೇಸು ಲೋಕಾಯುಕ್ತ ನ್ಯಾಯಾಲಯದಲ್ಲಿ ನಡೀತಾ ಇದೆ. ಇದರ ಮಧ್ಯೆ ದಿಢೀರ್ನ ಮೊನ್ನೆ ಇದೇ ಮೊಹಮ್ಮದ್ ಇಬ್ರಾಹಿಂ ಆಲಿಯಾಸ್ ಮೋನು ಅವರು ದಿಢೀರ್ನೆ ಕಟ್ಟಡ ಕಟ್ಟತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದು ಗೊತ್ತಾಗಿ ನಾನು ನಮ್ಮ ಕಾರ್ಯದರ್ಶಿಯವರು ಬಂದು ಗ್ರಾಮ ಪಂಚಾಯತಿಗೆ ಹೇಳ್ತೀವಿ. ಗ್ರಾಮ ಪಂಚಾಯತಿ ಶನಿವಾರ ದಿನ ಲಿಖಿತವಾಗಿ ಕೊಡ್ತೀರಿ, ಶನಿವಾರ ದಿನ ಏನೂ ಕ್ರಮ ತಗೊಳ್ಳಲ್ಲ ಇವರು. ಮತ್ತೆ ಭಾನುವಾರ ರಜೆ ಇರ್ತದೆ, ಸೋಮವಾರ ಬಂದು ಕೇಳ್ತೀವಿ. ಕಾರ್ಯದರ್ಶಿಯವರು ಉಡಾಪೆ ಉತ್ತರ ಕೊಡ್ತಾರೆ, ಏನ್ರಿ ನಮಗೆ ಬೇರೆ ಕೆಲಸ ಇಲ್ಲ ಅಂದ್ರೆ ಮಾಡಕ್ಕೆ, ನಾವೇನ್ರಿ ಮಾಡೋದು ಅಂತ. ನಾನು ಅವ್ರಿಗೆ ಹೇಳಿದೆ, ನಿಮ್ಮನ್ನ ಸಾರ್ವಜನಿಕ ಕೆಲಸ ಮಾಡೋಕ್ಕೋಸ್ಕರನೇ ಸರ್ಕಾರ ಸಾರ್ವಜನಿಕರು ಕಟ್ಟಂತ ಟ್ಯಾಕ್ಸ್ ದುಡ್ಡಲ್ಲಿ ನೀವು ಸಂಬಳ ಕೊಡ್ತಾ ಇದೆ, ಎಲ್ಲಾ ಕೆಲಸ ನೀವು ಮಾಡ್ಬೇಕಾಗಿರೋದ್ಯಾ, ಯಾವ್ದು ತುರ್ತು ಅನ್ನೋದನ್ನ ನೀವು ಗಮನ ಹರಿಸ್ಬೇಕು. ಸರ್ಕಾರ ಭೂಮಿ ಕಬಳಿಸ್ತಾ ಇದ್ದಾರೆ, ಅದು ಇಂಪಾರ್ಟೆಂಟಾ ಅಥವಾ ಬೇರೆ ನಿಮಗೆ ಕೆಲಸಗಳು ಇಂಪಾರ್ಟೆಂಟ್ ಅನ್ನೋದು ಗಮನ ತನ್ಬೇಕು ಅಂತ ಹೇಳಿ ಮಾಡಿದಾಗ ಆವಾಗ ಹೋಗಿ ಅವನಿಗೆ ನೋಟಿಸ್ ಕೊಟ್ಟು ಕೆಲಸವನ್ನ ನಿಲ್ಲಿಸ್ತಾರೆ. ನಿನ್ನೆ ಒಂದಿನ ಕೆಲಸ ನಡೆದಿಲ್ಲ, ಮತ್ತೆ ಯಥಾಸ್ಥಿತಿ ಇವತ್ತು ಇದೇನು ಹೊಂಡವನ್ನ ಮಾಡಿ ಪಿಲ್ಲರ್ ಹಾಕ್ತಕ್ಕಂಥ ಕೆಲಸ ಈಗ ನಡೀತಾ ಇದೆ. ಇದು ನಾವೇನು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಒಂದು ನ್ಯಾಯಾಲಯದಲ್ಲಿ ಮೊಕದ್ದಮೆಗಳು ಇತ್ಯರ್ಥ ಆಗೋವರೆಗೂ ಅವರು ಯಾವುದೇ ಕಾರಣಕ್ಕೆ ಕೆಲಸ ಮಾಡಕ್ ಕೂಡುದು ಒಂದು. ಆಮೇಲೆ ನ್ಯಾಯಾಲಯದಲ್ಲಿ ಅವರಿಗೆ ಬಹಳ ಆಸಕ್ತಿ ಇದ್ರೆ, ಬಹಳ ಅಂಡರ್ಜೆಂಟ್ ಇದ್ರೆ ನ್ಯಾಯಾಲಯದಲ್ಲಿ ಸರ್ವೆ ಒಂದು ಅಪಾಯಿಂಟ್ಮೆಂಟ್ ಮಾಡಿ ನ್ಯಾಯಾಲಯದ ಮುಖಾಂತರ ಸರ್ವೆ ಮಾಡಿಸಿ. ನಾವು ಕೇಳ್ತಿರೋದು 661 ಸರ್ವೆ ನಂಬರ್ ಅಂತ ಕೇಳ್ತಿರೋದು, 41, 641 ಸರ್ವೆ ನಂಬರ್ನ ನಾವು ಅದು ಅಕ್ರಮ ಪ್ರವೇಶ ಮಾಡಿದ್ದಾರೆ. ಸರ್ಕಾರಿ ಭೂಮಿ ಅದು ಕಳಸೇಶ್ವರ ಭೂಮಿ, ಕಳಸೇಶ್ವರ ಭೂಮಿ ಆಗಿರೋದು ಇನಾಮ್ ಭೂಮಿಗೆ ಸಂಬಂಧಪಡ್ತಕ್ಕಂಥದ್ದು ಆಗಿರೋದ್ರಿಂದ ಕಳಸದಲ್ಲಿರ್ತಕ್ಕಂಥ ಎಲ್ಲ ಭೂಮಿ ಇನಾಮ್ ಲ್ಯಾಂಡೇ, ಅದ್ರಾಗ ಎರಡನೇ ಮಾತೇನಿಲ್ಲ. ಯಾರಿಗೆ ಹಕ್ಕುಪತ್ರ ಕೊಟ್ಟಿರ್ಬೋದು ಕೊಡದೇ ಇರ್ಬೋದು, ಕಳಸೇಶ್ವರನ ಭೂಮಿ ಅದು. ನಾವು ಕೇಳ್ತಿರೋದು ಏನಪ್ಪ ಅಂದ್ರೆ, ನಮ್ಮ ಪಾರ್ಟಿ ಆಫೀಸ್ ಕಟ್ಟಕ್ಕಲ್ಲ, ಕಾರ್ಯದರ್ಶಿಯವರ ಮನೆ ಕಟ್ಟಕ್ಕಲ್ಲ, ನನ್ನ ಮನೆ ಕಟ್ಟಕ್ಕಲ್ಲ. ನಾನು 27 ವರ್ಷದ ಬಾಡಿಗೆ ಮನೆಯಲ್ಲಿ ಇದ್ದೀನಿ, ನನಗೆ ಬೇಡ. ಕಳಸೇಶ್ವರ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳೇನಿದ್ದಾರೆ, ಆ ಭಕ್ತಾದಿಗಳ ವಾಹನಗಳ ನಿಲುಗಡೆಗೆ ಜಾಗ ಮೀಸಲಾಗಿ ಉಳಿಬೇಕು ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ ಇರೋದು. ಈಗಾಗಲೇ ಕಳಸೇಶ್ವರ ದೇವಸ್ಥಾನಕ್ಕೆ ಬರ್ತಕ್ಕಂಥ ಏನು ಭಕ್ತಾದಿಗಳಿಗೆ ವೆಹಿಕಲ್ ಪಾರ್ಕಿಂಗ್ ಬಹಳ ತೊಂದರೆ ಇದೆ, ಬಹಳ ತೊಂದರೆ ಅಂದ್ರೆ ಬಹಳ ತೊಂದರೆ ಇದೆ. ಹಾಗಾಗಿ ಅದು ಒಳ್ಳೆ ವೇಗ್ಯವಾದಂಥ ಜಾಗ, ಆ ಕಡೆ ಆಸೆಯಿಂದ ಅವರು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಅದನ್ನ ಉಳಿಸ್ಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ. ಆದರೆ ಮೋನು ಆಲಿಯಸ್ ಇಬ್ರಾಹಿಂ, ಮೊಹಮ್ಮದ್ ಇಬ್ರಾಹಿಂ ಆಲಿಯಸ್ ಮೋನು ಆ ಭೂಮಿಯನ್ನ ಕಬಳಿಸಕ್ಕಂಥ ಪ್ರಯತ್ನ ನಡೀತದೆ. ಅವ್ರಿಗೆ ಆಗಲೇ ಹಿಂದೆ ಹಿರಿಯರನ್ನ ಬಂದಿರತಕ್ಕಂಥ ಸುಮಾರು ಒಂದು 25-30 ಎಕರೆ ಜಮೀನು 461ರಲ್ಲಿ ಭೂಮಿ ಇದೆ, ಲ್ಯಾಂಡ್ಲೆಸ್ ಅಲ್ಲ. ಯಾರ ಲ್ಯಾಂಡ್ಲೆಸ್ ಆಗಿ ಯಾರು ಒಂದ್ ಕುಂಟೆ 2 ಕುಂಟೆ ಏನಾದ್ರು ಮಾಡ್ತೀನಿ ಅನ್ನೋದಾಗಿದ್ರೆ ನಾನು ಖಂಡಿತವಾಗಿ ನಾವು ಅದಕ್ಕೆ ಏನು ಅಬ್ಜೆಕ್ಷನ್ ಮಾಡಕ್ ಹೋಗ್ತಿರ್ಲಿಲ್ಲ. ಇರ್ತಕ್ಕಂಥ ಭೂಮಿನ ಹೆಂಡತಿ ಹೆಸರಿಗೆ, ಮಗನ ಹೆಸರಿಗೆ ಈಗಾಗಲೇ ಏನು ದಾನಪತ್ರ ಮಾಡಿದ್ದಾರೆ. ಆ ದಾನಪತ್ರದಲ್ಲಿ ಹಕ್ಕು ಹಾಕಿದ್ದಾರೆ. ಅದರಲ್ಲಿ ಅವರೇ ಹೊಗಲು ಕಂಡಿದ್ದಾರೆ. ಏನಪ್ಪಾ ಅಂದ್ರೆ ನನ್ನ ಉಳಿಕೆ ಜಮೀನು ಅಂತ. ಉಳಿಕೆ ಜಮೀನು ಎಲ್ಲಿದೆ ಅಂದ್ರೆ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿದೆ. ಅವ್ರಿಗೆ 641ರಲ್ಲಿ ಅಲ್ಲಿ ಜಮೀನು ಇಲ್ಲ ಅಂತಲ್ಲ, 10 ಕುಂಟೆ ಅವರಿಗೆ ಏನ್ ಜಮೀನಿತ್ತು ಅದನ್ನ ಈಗಾಗಲೇ ಪೆಟ್ರೋಲ್ ಬಂಕರಿಗೆ ಸಂತೋಷ್ ಪೈಯರಿಗೆ ಅವರ ತಂದೆ ಮಗನಿಗೆ ಮಾರಿದ್ದಾರೆ. ನಿನ್ನ ಉಳಿದಂತ ಜಾಗ ಅಲ್ಲಿ ಇದೆ. ಆದ್ರೆ ಅದು ಆ ಜಾಗ ಏನಿದೆ ಅದನ್ನ ಏನಾದ್ರು ಮೇಲಿಂದ ಮಟ್ಟ ಮಾಡ್ತೀನಿ ಅಂತ ಹೋದ್ರೆ ಮೇಲುಗಡೆ ಗುಡ್ಡ ಜಾರಿ ಇಡೀ ಕಳಸ ಟೌನಿಗೆ ಅಪಾಯ ಬರ್ತಕ್ಕಂಥ ಒಂದು ವಾತಾವರಣವನ್ನು ಖಾಲಿ ಮಾಡಿಸಿ ಆ ಜಾಗವನ್ನ ಖುಲ್ಲ ಮಾಡಿ ಅದು ಯಥಾಸ್ಥಿತಿನ ಕಾಪಾಡ್ಬೇಕನ್ನೋದು ಇದು ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಒಂದು. ಇದು ಹಿಂಗೆ ಮುಂದುವರೆದ್ರೆ ಇವತ್ತು ನಾವು 3 ಜನ ಸಾಂಕೇತಿಕವಾಗಿ ಇವತ್ತು 3 ಜನ ಬಹಳ ಕಡಿಮೆ ಜನ, ನಾವು ಯಾರೇ ಕಮ್ಯುನಿಕೇಶನ್ ಮಾಡಿಲ್ಲ. ನಾಳಿಂದ ಜಾಸ್ತಿ ಜನ ನಮ್ಮ ಪಾರ್ಟಿ ಕಾರ್ಯಕರ್ತರುಗಳು ಮತ್ತೆ ಸರ್ಕಾರಿ ಭೂಮಿನ ಮಾಡೋದು ತಪ್ಪು ಅಂತಕ್ಕಂಥ ಜನ ಬಹಳ ಜನ ಇದ್ದಾರೆ. ಅವರೆಲ್ಲರೂ ಕೂಡ ನಾಳೆ ನಾವು ಅವರು ಕೂಡಿ ಕರ್ಸಾಗುವ ವ್ಯವಸ್ಥೆ ನಾವು ಅಲ್ಲಿ ಮಾಡ್ತೀವಿ. ಈ ಚಳುವಳಿಯ ತೀವ್ರತೆ ಬೇರೆ ಬೇರೆ ತರ ತಿರುಗುತ್ತೆ. ಆಮೇಲೆ ಕಾನೂನು ರೀತಿ ನಾವು ಎಲ್ಲೂ ಕೂಡ ಕಾನೂನು ಕೈ ತಗೊಳ್ತಕ್ಕಂಥ ಕೆಲಸ ನಾವು ಮಾಡಲ್ಲ. ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ. ಸಾರ್ವಜನಿಕ ಧಕ್ಕೆ ತರ್ತಕ್ಕಂಥದ್ದಾಗಲಿ, ಗ್ರಾಮ ಪಂಚಾಯತಿ ಕಾರ್ಯಚಟುವಟಿಕೆಗಳಿಗೆ ತೊಂದರೆ ಮಾಡ್ತಕ್ಕಂಥದ್ದಾಗಲಿ ನಾವು ಮಾಡೋದಿಲ್ಲ. ಹಾಗಾಗಿರೋದ್ರಿಂದ ತುರ್ತು ಕೆಲಸವನ್ನು ನಿಲ್ಲಿಸಬೇಕು. ಆಮೇಲೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಅವ್ರ ಮೇಲೂ ಕೂಡ ಸರ್ಕಾರಿ ಲೈಸೆನ್ಸ್ ತಗೊಳ್ದಾನೆ, ಗ್ರಾಮ ಪಂಚಾಯತಿ ಲೈಸೆನ್ಸ್ ತಗೊಳ್ದಾನೆ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡ್ತಕ್ಕಂಥದ್ದು ಕಾನೂನು ಬಹಿರಾಗಿರೋದ್ರಿಂದ ಅವನ ಮೇಲೆ ಪೊಲೀಸರು ಕೂಡ ಕ್ರಿಮಿನಲ್ ಕೇಸನ್ನ ರಿಜಿಸ್ಟರ್ ಮಾಡಬೇಕು. ಅವನ ಕ್ರಿಮಿನಲ್ ವ್ಯಕ್ತಿ ಆಗಿರೋದ್ರಿಂದ ಈಗಾಗಲೇ ಬಹಳಷ್ಟು ಅವನ ಮೇಲೆ ಕೋರ್ಟಲ್ಲಿ ಕೇಸು ಇರೋದ್ರಿಂದ ಮತ್ತು ಕೆಲವು ಮುಗಿದಿರೋದ್ರಿಂದ ಅದು ಕೇಸಿನ ನಂಬರು ಕೂಡ ನನ್ನ ಹತ್ರ ಇದೆ. ಸುಮಾರು 10-12 ಮೂರು ಕೇಸಿನ ನಂಬರ್ಗಳು ಕೂಡ ಅವು ಎಲ್ಲವನ್ನೂ ಗಮನಿಸಿ ಪೊಲೀಸರ ಮೇಲೆ ಮೊಕದ್ದಮೆಯನ್ನು ರಿಜಿಸ್ಟರ್ ಮಾಡಬೇಕು. ಸಾರ್ವಜನಿಕರ ಆಸ್ತಿಯನ್ನು ಉಳಿಸ್ತಕ್ಕಂಥ ಒಂದು ವಿಚಾರದಲ್ಲಿ ಕಳಸ ಸಾರ್ವಜನಿಕರು, ಇಲಾಖೆಯರು ಎಲ್ಲರೂ ಈಗ ಅದ್ರ ಬಗ್ಗೆ ಕ್ರಮ ವಹಿಸಬೇಕು. ಈಗಾಗಲೇ ಸರ್ಕಾರಿ ಜಮೀನು ಸುಮಾರು 1,000 ಎಕರೆನ ನಕಲಿ ಸಾಗುವಳಿ ಚೀಟಿ ತಗೊಳ್ಳೋದನ್ನ ಹಿಂದೆ ಇರ್ತಕ್ಕಂಥ AC ಅವರು ಬಹಳ ಸೂಕ್ತ ಕ್ರಮನ ಕೈಗೊಂಡು ಆ ದಾಖಲೆಗಳನ್ನು ವಜಾಗೊಳಿಸಿರ್ತಕ್ಕಂಥದ್ದು ಈಗಾಗಲೇ ಎಲ್ಲರ ಗಮನದಲ್ಲಿದೆ. ಮತ್ತು ನಾವು ಬಹಳಷ್ಟು ಈಗಾಗಲೇ ಕೇಸುಗಳನ್ನು ಭೂ ಆಕ್ರಮಣ ನ್ಯಾಯದಲ್ಲಿ ಕೇಸುಗಳನ್ನು ಮಂಗಳೂರು ಕೋರ್ಟಲ್ಲಿ ಈಗಾಗಲೇ ನಾವು ಇದು ಮಾಡಿದ್ದೀವಿ. ಲೋಕಾಯುಕ್ತದಲ್ಲೂ ಈಗಾಗಲೇ ಅಧಿಕಾರಿಗಳ ಮೇಲೆ ಹಾಕಿರ್ತಕ್ಕಂಥ 20-22 ಜನ ಮೇಲೆ ವಿಚಾರಣೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇದನ್ನ ಇನ್ನೊಂದು ಮುಂದುವರೆದು ನಾವು ಇದನ್ನು ಕೂಡ ಭೂ ಆಕ್ರಮಣ ಕೋರ್ಟಿಗೆ ಎಲ್ಲ ದಾಖಲೆಗಳನ್ನು ಸಂಗ್ರಹಿಸಿ, ನನ್ನ ಹತ್ರ ಇದು ಸಂಗ್ರಹಿಸಿದೇನಿಲ್ಲ, ಅದನ್ನೂ ಕೂಡ ನಾವು ಕೋರ್ಟಿಗೆ ಅಡ್ಮಿಟ್ ಮಾಡ್ತೀವಿ ಅಂತ ಹೇಳ್ತಾ, ಇದರಲ್ಲಿ ನಮಗೆ ನ್ಯಾಯ ಸಿಕ್ಕುವವರೆಗೆ ಈ ಹೋರಾಟ ಮುಂದುವರಿತದಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ ಕರ್ನಾಟಕವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.